25 ವರ್ಷ ನಿಮ್ ಜೊತೆ ದುಡಿದಿದ್ದೀನಿ, ನನಗೆ ಪ್ರಾಧಿಕಾರದ ಒಂದು ಅಧ್ಯಕ್ಷ ಮಾಡಿ ಅಂತ ಹೇಳಿದ್ರು ಅಷ್ಟೇ. 16 ತಿಂಗಳ ಚೇರ್ ಖಾಲಿ ಬಿದ್ದಿತ್ತು, ಆದ್ರೆ ಒಂದು ಅವಕಾಶ ಮಾಡಿಕೊಳ್ಳಿ. ಪ್ರಾಣೇಶ್ ಅಂತ ಅವರು ಒಂದು 25-30 ವರ್ಷ ದೇವೇಗೌಡರ ತಂದೆ ಅವರೆಲ್ಲರೂ ಕೂಡ ಸಾಕ್ತಂತ ಜನ, ಅವ್ರಿಗೂ ಕೂಡ ಒಂದು ಅವಕಾಶ ಮಾಡ್ಕೊಡೋಕೆ ಆಗ್ಲಿಲ್ಲ. ಅನೇಕ ಜನರು ಈ ರೀತಿ ಇವತ್ತು ನೊಂದು ಬೆಂದು ಇವತ್ತು ಆ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಳ್ತಾ ಇದ್ದಾರೆ. ಇನ್ನೇನು ರೈಟ್ ನಾಗವರ ಒಂದು ಆಸ್ತಿ ಆಗಲಿ, ಮತ್ತೊಂದಾಗ್ಲಿ, ಅಥವಾ ಬೋರ್ಡ್ ಚೇರ್ಮನ್ ಆಗಲಿ ಏನು ಕೇಳಲಿಲ್ಲ. ಈ ಜಿಲ್ಲೆಗೆ, ಈ ತಾಲೂಕಿನ ಪ್ರಾಧಿಕಾರದ ಅಧ್ಯಕ್ಷ ಮಾಡೋಕ್ಕೆ ಅವ್ರ ಕೈಲಿ 20 ವರ್ಷ ದುಡಿದಂತ ಜನಕ್ಕೆ ಹಗಲು ಬೆಳಗ್ಗೆ ತಮ್ಮ ಆಸ್ತಿ ಮಾರಿ, ಒಡವೆ ಮಾರಿ ಪಕ್ಷ ಕಟ್ಟಂತ ಜನ ಇವರೆಲ್ಲರೂ ಕೂಡ. ಸೊ ಇಂಥ ಒಂದು ಮನಸ್ಸು ಅವರು, ಇಂಥ ಒಂದು ಆಲೋಚನೆ ಅವರು, ಆ ನಿಟ್ಟಿನಲ್ಲಿ ಯಾವ ರೀತಿ ಮುಂದಕ್ಕೆ ಅವರೆಲ್ಲ ನಮ್ಗೆ ನಡೆಸ್ಕೊಳ್ತಾರೆ ಅಂತೇಳಿ ತೀರ್ಮಾನ ಮಾಡಿ ನಮಗೆಲ್ಲ ಪಕ್ಷಕ್ಕೆ ಬಂದು ಇವತ್ತು ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಹಳ ಆಲೋಚನೆ ಮಾಡಿ ನಾವೆಲ್ಲ ನಮ್ಮ ಒಗ್ಗಟ್ಟು.